ಕೂಡಿಗೆಯ ಶ್ರೀ ಮಂಜುನಾಥ ಎಜುಕೇಷನ್ ಟ್ರಸ್ಟ್ ಹಾಗೂ ಜ್ಞಾನೋದಯ ಶಾಲೆಯ ವಾರ್ಷಿಕೋತ್ಸವ ಸಂಭ್ರಮದಿಂದ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕೂಡಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಟಿ ಗಿರೀಶ್ ಕುಮಾರ್, ಮಕ್ಕಳು ಚಿಕ್ಕ ವಯಸ್ಸಲ್ಲೇ ಗರ್ವ, ಅಹಂಕಾರ ಹೊಂದಿದ್ದರೆ ಅವರ ಜ್ಞಾನದ ಬೆಳವಣಿಗೆಗೆ ತೊಡಕಾಗುತ್ತದೆ. ಜೀವನದಲ್ಲಿ ಶಿಸ್ತು ಅಳವಡಿಸಿಕೊಂಡು ಆರೋಗ್ಯ ಕಾಪಾಡಿಕೊಂಡು ಗುರಿ ಸಾಧನೆಯತ್ತ ಮುನ್ನಡೆಯಬೇಕೆಂದು ಕಿವಿಮಾತು ಹೇಳಿದರು. ಶಾಲಾ ಸಂಸ್ಥಾಪಕರಾದ ಮುದ್ದಪ್ಪ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೂಡಿಗೆ ಸಿಆರ್ಪಿ ಶಾಂತಕುಮಾರ್, ಜ್ಞಾನೋದಯ ಶಾಲೆಯ ಗೌರವ ಸಲಹೆಗಾರ ಸದಾಶಿವಯ್ಯ ಎಸ್ ಪಲ್ಲೇದ್, ನಿವೃತ್ತ ಚಿತ್ರಕಲಾ ಶಿಕ್ಷಕ ಊರ ನಾಗೇಶ್ ಮಾತನಾಡಿ, ವಿದ್ಯಾರ್ಥಿಗಳು ಶಿಕ್ಷಣ ಪಡೆದು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳುವಂತೆ ತಿಳಿ ಹೇಳಿದರು.
ಏನು ಮಕ್ಕಳ ಒಂದು ಯಾವ ರೀತಿ ಅವರ ಜೀವನವನ್ನು ರೂಪಿಸಬೇಕು ಅಂತ ಹೇಳ್ತಕ್ಕಂಥದ್ದನ್ನು ನಾವೆಲ್ಲರೂ ನೀವು ಸೇರಿ ಮನಗಾಣಬೇಕಾಗ್ತದೆ. ಈಗ ಮಕ್ಕಳಂತ ನಾನು ಹೇಳ್ತಕ್ಕಂಥದ್ದು, ಕೇವಲ ಪಠ್ಯಪುಸ್ತಕವನ್ನು ಓದಿದರೆ ಅವರ ಜೀವನ ಸಂಪೂರ್ಣವಾಗ್ತದೆ ಅಂತ ಹೇಳೋದಲ್ಲ. ಪಠ್ಯಪುಸ್ತಕ ದಾರಿಯನ್ನು ತೋರಿಸ್ತಕ್ಕಂಥದ್ದು, ವಿದ್ಯಾಭ್ಯಾಸದ ಒಂದು ದಾರಿಯನ್ನು ತೋರಿಸ್ತಕ್ಕಂಥದ್ದು ಅಂತ ನನ್ನ ಭಾವನೆ. ಆದ್ದರಿಂದ ಅದಕ್ಕೆ ಮಿಗಿಲಾಗಿ ನಾವು ವ್ಯಾಸಂಗವನ್ನು ಮಾಡಬೇಕಾಗ್ತದೆ. ನಮ್ಮ ಕನ್ನಡ ಒಂದು ಈ ಪ್ರಪಂಚದಲ್ಲಿ ಎಂತೆಂಥ ಮಹನೀಯರುಗಳು ಬರವಣಿಗೆಗಾರರಿದ್ದಾರೆ. ಪಂಪ, ರನ್ನ, ಅದು ಷಡಕ್ಷರಿ ಇಂಥವರೆಲ್ಲ ಇರೋದ್ರಿಂದ ಅಂಥವರ ಪುಸ್ತಕಗಳನ್ನು ನೀವು ಸಮಯ ಸಂದರ್ಭದಲ್ಲಿ ಪಠ್ಯಪುಸ್ತಕ ಮಾತ್ರ ಓದೋದಲ್ಲ, ಅದನ್ನು ಸಹ ನೀವು ಓದಿ ತಿಳಿಬೇಕಾಗ್ತದೆ. ಹಾಗಿರುವಾಗ ಕೇವಲ ಒಂದು ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಕೆಲವು ಪ್ರಶ್ನೆಗಳಿಗೆ ಉತ್ತರ ಬರೆದು ಅದರಲ್ಲಿ ರ್ಯಾಂಕನ್ನು ತಗೊಳ್ಳೋದ್ರ ಜೊತೆಗೆ ಹೊರಗಿನ ಜ್ಞಾನವನ್ನು ಸಹ ಸಂಪಾದನೆಯನ್ನು ಮಾಡಬೇಕಾಗ್ತದೆ. ಸರ್ವಜ್ಞ ಈ ಒಂದು ಕಡೆ ಹೇಳ್ತಾನೆ.
ಕೊಂಡು ಮಗುವಿಗೆ ಮಗು ಓದ್ಕೊ ಅಂತ ಹೇಳ್ತಾರೆ, ಹಾಗಾಗ್ಬಾರ್ದು. ಮಗು ಓದುವಾಗ ದಯವಿಟ್ಟು ಪೋಷಕರು ಟಿವಿಯನ್ನು ಆಫ್ ಮಾಡಿ. ಖಂಡಿತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಮಕ್ಕಳೇ ಅಷ್ಟು ಉತ್ಸುಕರಾಗಿ ಕ್ಲಾಪ್ ಆಗ್ತಾ ಇದ್ದಾರೆ ಅಥವಾ ಬೇಗ ಭಾಷಣ ಮುಗಿಸ್ಲಿ ಅಂತ ಆಗ್ತಾ ಇದ್ದಾರೋ ಅಥವಾ ನಿಮ್ಮ ಮಾತಿಗೆ ಪ್ರೋತ್ಸಾಹದಾಯಕವಾಗಿ ಆಗ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಚಪ್ಪಾಳೆ ಹೊಡಿತಾ ಇದ್ದಾರೆ. ಎರಡನೇದ್ದು, ಶಾಂತಕುಮಾರ್ ಸರ್ ಬಹಳ ಬೆಸುಗೆಯ ಮಾತವನ್ನ ಹೇಳಿದ್ರು. ತಂದೆ ತಾಯಿಗಳು ನಿಮ್ಮ ಏನೇ ಜಗಳ ಇರಲಿ ಮಗುವಿನ ಜೊತೆ ದಯವಿಟ್ಟು ಜಗಳ ಮಾಡಬೇಡಿ. ಮಗು ಇದ್ದಾಗ ಮಗುವಿನ ಜೊತೆ ತುಂಬಾ ಖುಷಿಯಾಗಿ ಒಂದು 10 ನಿಮಿಷ ಆದರೂ ಮಗುವಿನ ಕಷ್ಟ ಸುಖದ ಬಗ್ಗೆ ದಯವಿಟ್ಟು ಮಾತಾಡೋದನ್ನ ತಾವು ಕಲಿಬೇಕು. ಬರೀ ಶಾಲೆಗೆ ನೀವು ಕಳಿಸಿದ್ರೆ ಸಾಲದು, ಮಗುವಿನ ಪ್ರೀತಿ ವಿಶ್ವಾಸ ಮಗುವಿನಲ್ಲಿರುವಂತೆ, ಯಾಕಂದ್ರೆ ಮನೆಯಿಂದ ಸಿಗೋದು ರಿಯಾಲಿಟಿ, ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಶಾಲೆಯ ಜ್ಞಾನ ಮಗುವಿಗೆ ಅರಿವಾಗಿದೆ ಅನ್ನೋದು ಹೇಗೆ ಗೊತ್ತಾಗುತ್ತೆ ಅಂತಂದ್ರೆ, ಒಂದು ಮಗು ಶಾಲೆಯಲ್ಲಿ ಓದ್ತಾ ಇತ್ತು, ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ. ಯಾರೋ ಪತ್ರ ಬರೆದಿದ್ರು. ಆ ಬೇರೆಯವರ ಮಗುವಿನ ಪತ್ರವನ್ನ ಇನ್ನೊಂದು ಮಗು ತಗೊಂಡು ಓದ್ತಾ ಇತ್ತು. ಒಬ್ಬ ಶಿಕ್ಷಕರು ನೋಡ್ಬಿಟ್ಟು, "ಏ, ಅದು ಬೇರೆಯವ್ರ ಪತ್ರ, ಹಾಗೆಲ್ಲ ತಗೊಂಡು ಓದಬಾರ್ದು ನೀನು, ಇನ್ನೊಬ್ಬರ ಪತ್ರ ಇನ್ನೊಬ್ರು ಓದಬಾರ್ದು" ಅಂತೇಳಿ ಬುದ್ಧಿವಾದ ಮಾತನ್ನು ಹೇಳ್ತಾರೆ.
ಇದೇ ಸಂದರ್ಭ ಕೂಡಿಗೆ ಜ್ಞಾನೋದಯ ಶಾಲೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ್ದ ಹಳೆ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಶಾಲಾ ವಿದ್ಯಾರ್ಥಿಗಳಿಂದ ಪರಿಸರ ಸಂರಕ್ಷಣೆ, ದೇಶಪ್ರೇಮ, ತಂದೆ ತಾಯಿಯರ ಪ್ರೀತಿ ವಾತ್ಸಲ್ಯ, ಗುರು ಹಿರಿಯರ ಮಹತ್ವ ಮತ್ತಿತರ ವಿಚಾರದ ಕುರಿತಾದ ಕಿರುನಾಟಕ ಗಮನ ಸೆಳೀತು. ಸಂಗೀತ, ನೃತ್ಯದ ಮೂಲಕ ಮಕ್ಕಳು ನೆರೆದಿದ್ದವರನ್ನು ರಂಜಿಸಿದರು.
लड्डू साई सुरवर को महिमा कहे न जाए, लागत हूँ पद को। जय देव जय देव। जय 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 गणराज विद्या सुखदाता, धन्य तुम्हारो दर्शन मेरा मन रमता। जय देव जय देव। भाव भगति से कोई शरणागत आवे, संतति संपत्ति सब ही भरपूर पावे। ऐसे तुम महाराज मोको अति भावे, गोसावी नंदन निश दिन गुण गावे। जय देव जय देव।
ಕಾರ್ಯಕ್ರಮದಲ್ಲಿ ಶಾಲೆಯ ಆಡಳಿತ ಮಂಡಳಿ ಕಾರ್ಯದರ್ಶಿ ಜಿತೇಂದ್ರ ಎಂಎಸ್, ನಿರ್ದೇಶಕಿ ಶೋಭಾ, ಶಾಲೆಯ ಮುಖ್ಯೋಪಾಧ್ಯಾಯಿನಿ ಸೆಲ್ವಿ, ಶಿಕ್ಷಕರು, ಪೋಷಕರು ಇದ್ದರು.